ತಾತ, ಬನ್ನಿ ಊಟ ಮಾಡಿ.
ಏನು ಮಾಡಿದ್ದೀವ?
ತಾತ, ಒಂದ್ ಹೆಸ್ರು ಮಾಡಿ ಹಿಟ್ಟು ಮಾಡಿನ ತಾತ.
ಹಿಟ್ಟು ಮಾಡ್ಬಿಟ್ಟ? ನಾಷ್ಟ ಗೀಷ್ಟ ಮಾಡಿಲ್ವ?
ಅಯ್ಯೋ ಇಲ್ಲ ಕಂತಾತ, ನಾಷ್ಟ ಮಾಡಲಿಲ್ಲ. ಪಾಪ ನಿಮಗೆ ಇಟ್ಬೇಕಲ್ಲ, ಅದಕ್ಕೆ ಹಿಟ್ಟು ಮಾಡಿದೆ.
ಈಗ ಬರಗ ಒಂಚೂರ ಮತ್ತೆ.
ಹ್ಞೂ ಸರಿ ತಾತ, ಆಯಿತು. ತಾತ, ಹೆಂಗಿದದು ಸಾರು? ಚೆನ್ನಾಗಿದ್ದದ ತಾತ?
ಹ್ಞೂ, ಚೆನ್ನಾಗಿದೆ ಕಣವ, ಚೆನ್ನಾಗಿ ಮಾಡಿದ್ಯಲ್ಲ.
ತಾತ, ಮತ್ತೆ ಇವರು ಸೀರೆ ತಕೊಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗಾರಕಂತ ತಾತ.
ಯಾಕೆ?
ಅದೇ ನಿಮ್ಗೆ ಹಿಟ್ಟು ಮಾಡಿಕ್ ನಿಲ್ವಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡವ್ರೆ.
ಅದಕ್ಕೂ ಅದಕ್ಕೂ ಏನು ಸಂಬಂಧ? ಹೇಳ್ತೀನಿ ಬಿಡು, ಸೀರೆ ತಂದು ಕೊಡ್ಲಾ ಅಂತ.
ಹಂಗಲ್ಲ ತಾತ, ಮತ್ತೆ ನನ್ನ ಜೊತೆಲಿ ಕರ್ಕೊಂಡು ಹೋಗ್ಲಿ ಅಂತ ಹಂಗನ್ನಿ ತಾತ. ಯಾಕೋ ಕೋಪ ಮಾಡ್ಕೊಂಡು ಸರಿಯಾಗಿ ಮಾತಾಡ್ತೇನೆ ಇಲ್ಲ.
ಮಾತಾಡ್ತಾ ಇಲ್ವಾ? ಆಯಿತು, ಹೇಳ್ತೀನಿ ಬಿಡವ.
ಏನು ಹೇಳಿರಿ?
ಅದೇನು ಹೇಳ್ಬೇಕು ಹೇಳವ, ಹೇಳ್ತೀನಿ.
ಕರ್ಕೊಂಡು ಹೋಗು, ಸೀರೆ ತಕೊಡು ಅಂತ ಹೇಳು ತಾತ.
ಹ್ಞೂ, ಆಯಿತು ಕಣವ.
ತಾತ, ನಾನು ಹೇಳ್ದೆ ಅಂತ ಹೇಳ್ಬೇಡಿ.
ಸರಿ ಆಯಿತು, ಬರಲಿ ಅವನು, ಹೇಳ್ತೀನಿ ಬಿಡು.
ತಾತ, ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ.
ಫೋನ್ ಮಾಡ್ಕೊಟ್ಟಿಯಾ? ಆಯಿತು, ಮಾಡಿಕೊಡು, ಹೇಳ್ತೀನಿ.
ಹಲೋ.
ಏನು?
ರೀ, ಏನು ಮಾಡ್ತಾಯಿದ್ದೀರಿ?
ಹಾಂ, ಡ್ಯಾನ್ಸ್ ಮಾಡ್ತಾನೆ ಇಲ್ಲಿ ಅಂಗಡಿಲಿ.
ರೀ, ಅದು ತಾತ ಮಾತಾಡೋದಂತೆ, ಕೊಡೋಣ?
ಯಾಕೆ?
ಅದೇನೋ ನಿಮ್ ಕೊಟ್ಟು ಮಾತಾಡ್ಬೇಕಂತೆ, ನನ್ಗೆ ಗೊತ್ತಿಲ್ಲ, ಅದೇನೋ ಮಾತಾಡ್ಬೇಕಂತೆ, ಕೊಡ್ತೀನಿ ಮಾತಾಡಿ.
ಹಾಂ, ಕೊಡು. ಹಲೋ ಹಲೋ, ಹೇಳ್ತಾತ, ಏನು ಸಮಾಚಾರ? ಏನು ಮಾಡ್ತಿದ್ಯಪ್ಪ? ಊಟಕ್ಕೆ ಬಂದಿದ್ದ ಮನೆಗೆ? ಹಾಂ, ಬರ್ತೀನಿ ಈಗ. ಸರಿ ಸರಿ, ಬಾ ಮತ್ತೆ ಬಾ ಮನೆ, ನಾನು ಊಟ ಮಾಡ್ತೇವ್ನಿ. ಏನು ಮಾಡಿದಳು? ಹಿಟ್ಟು ಸಾರು ಅನ್ನ ಎಲ್ಲ ಮಾಡ್ದೆ ಕಣಪ್ಪ. ಸಾರು ಒಳಗೆ ಪೈನಾಗ ಮಾಡೋಳಕಲ್ಲ. ಬಾ ಊಟ ಮಾಡುವೆ. ನಾನು ಮನೆ ಊಟ ಮಾಡ್ತೇನೆ, ಬಾ.
ತಾತ, ತಾತ ಹೇಳು, ತಾತ, ತಾತ ಹೇಳು.
ಮಗ, ಇದು ಹಬ್ಬ ಗೌರಿ ಹಬ್ಬ ಹತ್ರ ಬರ್ತದೆ. ಲತನ್ನಾಗೆ ಸೀರೆ ಗೀರೆ ತಗೊಳಕಿಲ್ವಾ? ಲತನ್ಗೆ, ಶೋಭಿತನ್ಗೆ, ರಶ್ಮಿಗೆ ಸೀರೆ ಗೀರೆ ತಂದು ಕೊಟ್ಟಿಯಪ್ಪ? ಓ, ನಿನ್ಗೆ ಯಾರು ಹೇಳ್ದರು? ವರ್ಷ ವರ್ಷಕ್ಕೆ ಅಂತ ತಿನ್ನ ಯಾರು ಹೇಳ್ದರು? ಹಂಗಲ್ಲ ಕಲ, ತಂದು ಕೊಡ್ಲ, ಇನ್ಯಾರು ತಂದು ಕೊಟ್ಟರು? ನೀನು ಸರಿ ಬಿಡು. ಹ್ಞೂ, ತಂದು ಕೊಡ್ತೀನಿ ಬಿಡು. ಇನ್ನೂ ಒಂದು ವಾರದ ಈಗಲೇ ತಲೆಗೆಡ್ಸ್ಕೋಬೇಕು, ತಂದು ಕೊಡ್ತೀನಿ ಬಿಡ್ತತ. ನಾನು ಹಂಗೆ ಅನ್ಕೊಂಡಿನಿ ಕತೆ, ನಾಳೆಗೆ ಸಾಮಾನು ತರಕ್ಕೆ ಮೈಸೂರಿಗೆ ಹೋಯ್ತೀನಲ್ಲ, ಅಲ್ಲೇ ತಗೊಬಂದು ಕೊಡ್ತೀನಿ. ನಾಳೆಗೆ ಮೈಸೂರಿಗೆ ಹೋಯ್ತೀನಿ ಸಾಮಾನು ತಗೊಬರಕ್ಕೆ, ಅಲ್ಲೇ ಮೂರು ಸೀರೆ ಎತ್ಕೊಬತ್ತೀನಿ ಬಿಡು. ಹಂಗಲ್ಲ ಕಲ, ಏ ಗೊತ್ತಾಯ್ತು ನಿನಗೆ? ಹೆಂಗ್ಸ್ಲ ನೀನು ಸೀರೆ ತರ ಗೊತ್ತಾದ ನಿನಗೆ ಎತ್ತೆ ತರಬೇಕು ಏನು ಅಂತ. ಹೆಂಗ್ಸ್ರಾದ್ರೆ ಚೆನ್ನಾಗಿ ತರ್ತಾರಪ್ಪ. ಹ್ಞೂ ಸರಿ ಬಿಡು, ಮತ್ತೆ ಹೂನ್ ಕರ್ಕೊಬತ್ತೀನಿ. ಅಲ್ಲ ಕಣಪ್ಪ, ಹೂನ್ಗೆ ಅಲ್ಲಿ ಆ ಹೋಟ್ಲ್ ಕೆಲಸ ಇರಕ್ಕಿವಲ್ಲ, ಲತಾ ಲತನ್ ಕರ್ಕೊಂಡು ಹೋಗು. ಓಹೋ, ಏನು ಇಟ್ಟು ಮಾಡಿ ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೇಳದ್ಲ, ಫೋನ್ ಮಾಡಿ ಹೇಳು ಅಂತ. ಕರ್ಕೊಬೇಕಿಲ್ಲ ಕತ್ ಮಾಡ್ಕೊ ಫೋನ. ಓ, ಅವೇನು ಗೊತ್ತೇ ಇಲ್ಲ ವಿಷಯ. ನಾನು ಫೋನ್ ಮಾಡಿಸಿದಕ್ಕಲ್ಲ, ಸೀರೆ ಗಿರೆ ತಂದು ಕೊಡು ಪಾಪ, ಇನ್ಯಾರು ನೋಡ್ಕೊಂಡವ್ರು ಅಂತ ಕಣಪ್ಪ. ಮಡ್ಗು ಮಡ್ಗು ಫೋನ, ಅಲ್ಲೇ ಬತ್ತಿ ಮಾತಾಡ್ತೀನಿ ಬಿಡು, ಅಲ್ಲೇ ಬತ್ತೀವನಿ. ಯಾರೋ ಬಂದರು, ಅವ್ರು ಸಾಮಾನು ಕೊಟ್ಬಿಟ್ಟು ಬರ್ತೀನಿ ಇರು. ಹಾಂ ಸರಿ ಸರಿ ಆಯಿತು.
ತಾತ, ಏನಂದ್ರು?
ಹಾಂ, ಬಂದನಂತೆ ಕತೆ, ಇಲ್ಲೇ ಹೇಳ್ತೀನಿ ಸುಮ್ಕಿರವ, ಹೇಳ್ತೀನಿ ಸುಮ್ಕಿರು.
ಸರಿ ತಾತ, ನಾನು ಒಳಗಿರ್ತೀನಿ, ಹೇಳಿ ನೀವು.
ಆಯಿತು, ಹೇಳ್ತೀನಿ ಬಿಡವ.
ತಾತ, ಅನ್ನ ತರೋಣ?
ಇರು ಇರು, ಇಟ್ಟು ಉಣ್ಕತೀನಿ, ಆಮೇಲೆ ಇಕ್ಕಿಸ್ಕೊತೀನಿ.
ಹ್ಞೂ ಸರಿ ತಾತ, ಆಯಿತು.
ಓಹೋ, ಏನು ತಮ್ಮಣ್ಣವರು ಊಟ ಉಣಂಗಪ್ಪ? ಹಾಂ, ಬೆಳಕತ್ತು ಊಟ ಮಾಡಿ ನೀನು, ನಾನು ಮಾಡ್ತೀನಿ, ಊಟ ಮಾಡು. ಬಿಸಿ ಟಿಗಿಸ್ಕೊಂಡು ಉಣ್ಣೋಗವ. ಊಟ ಮಾಡ್ತೀನಿ ಮಾಡ್ತಾತ. ಚೆನ್ನಾಗಿ ಮಾಡಿದಾಳ? ಹ್ಞೂ, ಚೆನ್ನಾಗಿ ಮಾಡಾಳೆ. ಒಯ್ಯಿನ ಮಾಡಾಳೆ ಕಲ ಸಾರ ಸಾರ ಅಡುಗೆ ಮಾಡಕ್ಕೆ ಬರಕಿಲ್ಲ ನಂಗೆ ಎಣ್ಗೆ ಅಂತಿದೆ. ಓ, ಬೇಕಾ ಬಿಟ್ಟಿಯಾಗಿ ಮಾಡ್ತಿದ್ಲು. ಈಗ ಮಾಡಾಳೆ. ಏನು ಅವಳು ಹೇಳಿದ್ಲ ಕರ್ಕೊಂಡೋಗ ಕೇಳು ಶಾಪಿಂಗ್ಗೆ ಅಂತ. ಲವ್ ಹೋದ ಕರ್ಕೊಂಡು ಪಾಪ, ಅವೇಣಿಗೂ ಆಸೆ ಹಾಕೊಂಡು ಸೀರೆಕಿವಲ್ಲ, ಅರ್ಥ ಮಾಡ್ಕೋಬೇಕು. ಓ ನೀನು ಸರಿ ಕಲ, ಕರ್ಕೊಂಡೋಗಪ್ಪ, ಇನ್ನು ಯಾರು ಕರ್ಕೊಂಡು ಹೋದಲ್ಲ ಮಗ, ಹಂಗನ್ಬಿಟ್ರೆ ಆದದ? ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಅವಳನ್ನ ಪಾಪ ಅಂದವ್ರಿಗೆ ಪಾಪ ಕರ್ಮಗಳೆಲ್ಲ ಸುತ್ಕೊಂಬಿಡ್ತವೆ. ಹೇಳ್ತೀಯ ನೀನು ಅವ್ಳಿಗೆ ಅಂತ ದುರಂಕಾರ ಗೊತ್ತಾ? ಮಾಡ್ಲಾ ಬಂಗವ ಉಂಕತೆ ದುರಂಕಾರ ಕತೆ. ಪಾಪ ಹಂಗೆಲ್ಲ ಅನ್ಬೇಡ್ದು ಕಣಪ್ಪ, ಅದು ಯಾಕೆ ಬೇಕಲ್ಲ? ಕಂಡವ್ರ ಮಕ್ಳು ತಂದ್ಬಿಟ್ಟು ಅಯ್ಯೋ ಅಪ್ಪ ಅನ್ಸ್ಬೇಡ್ದು ಕಣ ಮಗ, ನಿಂಗೆ ಗೊತ್ತಾಕಿಲ್ಲ. ಗನ್ನು ರೆಡಿಯಾಗಿ ಬಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ತಗೊಬರೋಗು ಸೀರೆಯಾ. ಓ, ನಾನು ಹೋಗಿ ತಗೊಬತ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಅವ ನಾಯಿಗಳು ಎಲ್ಲೆಲ್ಲಿ ಇರ್ಸ್ಬೇಕು ಅಲ್ಲೇ ಇರಿಸ್ಬೇಕು. ಸರಿ, ಅತಿಯಾಗಿ ಹಚ್ಕೊಳಕ್ಕೆ ಹೋದ್ರೆ ಅದೇ ತಪ್ಪಾಗೋದು. ಊಟ ಮಾಡು ಸುಮ್ಮನೆ ನೀನು.
ರೀ, ಊಟ ಇಕ್ಕ ಬರೋಣ?
ಹಾಂ ಹ್ಞೂ, ಮಾಡ್ತೀನಿ ಇರು, ಕೈ ಕಾಲು ಮುಖ ತೊಳ್ಕೊಂಡು. ಮಗ ಹೋಗು, ಅಣಿಯಾಗ ಹೋಗು, ಕರ್ಕೊ ಹೋಯ್ತಾನೆ.
ಹಾ, ಸರಿ ತಾತ, ಆಯ್ತು.
ಏ ತಾತ, ನಾನು ಕರ್ಕೊ ಹೋಯ್ತೀನಿ ಅಂತ ಹೇಳದ್ನ? ಏ ಕರ್ಕೊ ಹೋಲ, ಏನು ಕೊಡ್ಕಾಟೆ ಆಗ್ತಿದೆ? ಇವತ್ತು ಒಂದು ದಿವಸ ಅಂಗಡಿ ಮಕ್ಳು ಹಾಕೊಂಡು ಹೋಗ್ಬಿಟ್ಟು ಬರೋಗು, ಕರ್ಕೊಂಡೋಗಿ. ಇಲ್ಲ ಇಲ್ಲ ಕತೆ ಆಯ್ಕಿಲ್ಲ, ಅಂಗಡಿ ಬಾಕ್ಲು ಹಾಕೊಂಡು ಹೋಗ್ಬೇಕು, ನಾನೇ ಬರ ಏನಿಲ್ಲ, ನಾವು ಹೋಯ್ಕಿಲ್ಲ. ನಾಳೆಗೆ ಸಾಮಾನು ತರಕ್ಕೆ ಹೋಯ್ತೀನಲ್ಲ, ಹಂಗೆ ನಾನೇ ತಗೊಬತ್ತೀನಿ ಕತ್ ಬಿಡು. ಏ ಲವ್ ಕರ್ಕೊಂಡು ಹೋಗಲ್ಲ ಪಾಪ, ವೇಣಿ ಎಲ್ಲೂ ಹೋಯ್ಕಿಲ್ಲ, ಹೋಗಿ ಕರ್ಕೊಂಡು ಹೋಗು ಒಂಚೂರು, ಜಾಗ ಬದಲಾವಣೆ ಆದಂಗೆ ಆಯ್ತದೆ. ಒಂದೇ ತವಿದ್ರೆ ಅವಳಿಗೂ ಬೆಪ್ಪಂದಂಗೆ ಹಾಕಿವಲ್ಲ. ಕರ್ಕೊಂಡು ಹೋಗೋದ್ರೆ ಹೇಳಿದ ಮಾತನ್ನ ಕೇಳಕ್ಕಿವಲ್ಲ. ಉಣ್ಣು ನೀ ಕೈ ಇಟ್ಟ ನೀನು ತಲೆ ಕೆಡ್ಸ್ಕೊಬೇಡ, ಊಟ ಮಾಡು. ನಾಳೆ ಕಣಪ್ಪ ದೇನಂಗ ಅಡಿಯೋ.
ಲಾ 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 ಲಾ.
ಹಲೋ.
ಹಲೋ.
ಹೇಳವ.
ಮಗ, ಒಂಚೂರು ಹೋಟ್ಲ್ ತಗ ಬಾಯ್ಲಿ.
ಯಾಕವ?
ಅಯ್ಯೋ, ಇಲ್ಲಿ ಗ್ಯಾಸ್ ತಿರೋಗದೆ ಕಣ್ ಮಗ, ಇನ್ನೊಂದು ಪಿಟ್ ಮಾಡ್ಕೊಳಕ್ಕೆ ಬತ್ತಿಲ್ಲ. ಬಾಯ್ಲಿ, ಅಪ್ಪನ್ ಗೊತ್ತಾಯ್ತಿಲ್ಲ, ಒಂಚೂರು ಪಿಟ್ ಮಾಡ್ಕೊಂಡು ಹೋಗುವೆ. ಎಲ್ಲಿದೆಯೇ? ಅಂಗಡಿ ಇದೆಯಾ?
ಇಲ್ಲ, ಊಟ ಮಾಡೋದ ಅಂದ್ಬಿಟ್ಟು ಮನೆಗೆ ಬಂದೆ ಕಣವ.
ಮನೆಗೆ ಹೋಗಿದ್ದೀವ? ಮತ್ತೆ ಒಂದು ಕೆಲಸ ಮಾಡು, ಊಟ ಮಾಡ್ಕೊಂಡೆ ಬಾ ಅಂಗಡಿಗೆ ಹೋಗೋ ಹೊತ್ತಿಗೆ.
ಏ ಇಲ್ಲ ಕತ್ ಬಿಡು, ಬರ್ತೀನಿ. ಯಾರು ಬಂದು ಜನಗಳಿದಾರ?
ಒಂದಿಬ್ರು ಬಂದು ಕೇಳ್ಬಿಟ್ಟು ಹೋದ್ರು ಕಣ್ ಮಗ, ಗ್ಯಾಸ್ ತಿರೋಗದೆ ಟೀ ಕೇಳಿದ್ರು, ಗ್ಯಾಸ್ ಇನ್ನೊಂದು ಪಿಟ್ ಮಾಡ್ತೇವೆ ಅಂತ ಅದಕ್ಕೆ ಹೋದ್ರು ಕಣಪ್ಪ.
ಮತ್ತೆ ಇರು, ಮತ್ತೆ ಅಲ್ಲಿಗೆ ಬರ್ತೀನಿ ನಾನು ಮತ್ತೆ. ಬರ್ತೀನಿ, ಆಮೇಲೆ ಬೇಕಾದ್ರೆ ಬಂದು ಊಟ ಮಾಡ್ತೀನಿ ಬಿಡು.
ಏ, ಅಲ್ಲಿ ಸುಮಾರು ತೆಗೆದು ಊಟ ಮಾಡ್ಕೊಂಡೆ ಬವ್ವ, ಏನಿಲ್ಲ.
ಬೇಡ ಕತ್ ಬಿಡವ.
ಏನು ಸೀನ್ಗಿಲ್ ಮಗ, ಸೀನ್ಗಿಲ್ದವ್ವ. ಹೆಂಗಾಡವ. ಇಲ್ಲ, ನಾನೊಬ್ಳು ಇವನೇನ ಮಾತ್ರ ಜ್ಞಾನಿಲ್ಲ. ಅವ್ರ ಅವ್ವ ಫೋನ್ ಮಾಡಿದಷ್ಟು ಅಲ್ಲಿ ಗಿಂಚ್ಕೊ ಮಾತಾಡ್ತಾನೆ. ನಾನು ಮನೆ ಕೆಲಸದೊಳೇನೋ ಬಂದಿ ಹಂಗಾರೆ.
ಹ್ಞೂ, ಬರ್ತೀನಿ ಬರ್ತೀನಿ ತಾಡು.
ರೀ ರೀ, ಊಟ ಮಾಡ್ಕೊಂಡು ಹೋಗಿರಿ ಬನ್ನಿ.
ಬತ್ತೇವ್ ನೀರವ.
ಹ್ಞೂ, ನಾನು ಕರೆದ್ರೆ ಹಾನಿಕಿಲ್ಲ ಓನಿಕಿಲ್ಲ, ಕೇಳಿಸ್ತದ ನಂಗೆ ನಾಟಕ ಆಡ್ತಾನೆ.
ಮಗ ಯಾಕವ, ಯಾಕೆ ಸಪ್ಕದೆ? ಕರ್ಕೊ ಹೋಯ್ತಾನೆ ಸುಮ್ಕಿರು, ಸುಮ್ಮನಂಗೆ ಆಡ್ತಾನೆ ಕತೆ. ಕರ್ಕೊಂಡು ಹೋಗ್ತಾನೆ ಇದ್ದಾನ, ಏನು ಹೆಂಗ್ಸ ಸೀರೆ ಅವನು ಗೊತ್ತಾಗಕ್ಕಿಲ್ಲ, ನಿನ್ನೆ ಕರ್ಕೊಂಡು ಹೋಯ್ತಾನೆ ಸುಮ್ಕಿರು, ಸುಮ್ಮನಂಗೆ ಆಡ್ತಾನೆ.
ಅಲ್ಲಕಂತ ನೋಡಿ, ನನ್ಗೆ ಆಸೆ ಇರಕ್ಕಿಲ್ವಾ ಹೋಗ್ಬೇಕು ಅಂತ, ನನ್ನ ಅರ್ಥನೇ ಮಾಡ್ಕೊಳಕಿಲ್ಲ ಕಂತ. ಕರ್ಕೊಂಡು ಹೋಗಿ ಅಂದ್ರೆ ಹಂಗಾಡ್ತಾರೆ ನೋಡಿ.
ಏ ಸುಮ್ಕಿರು, ಕರ್ಕೊ ಹೋಯ್ತಾನೆ ಕಣ. ಅಯ್ಯ ಹ್ಞೂ, ಅವನು ಏನು ಹೆಂಗ್ಸ ಸೀರೆ ತರಕ್ಕೆ ಗೊತ್ತಾದ ಅವನಿಗೆ? ಹಂಗೇನು ಗೊತ್ತಾಕಿಲ್ಲ. ಬೇಕಾ ಮಾದೇವನು ಹೇಳ್ಬಿಡು, ಒಂದು ಪಕ್ಷ ತಂದ್ಬಿಡ್ತಾನೆ. ಈ ಗೋವಿಂದಂಗೆ ಏನು ತರಕ್ಕೆ ಬರಕಿಲ್ಲ ಕಣ ಸೀರೆ ಗಿರಿಯ, ಕರ್ಕೊ ಹೋಯ್ತಾನೆ ಕಣ, ಸುಮ್ಕಿರು. ನಿನ್ನ ಕರೀನಿಲ್ವಾ ಅವನು?
ಇಲ್ಲ ಕಂತ, ಬಾ ಹೋಗೋದನ್ನಿಲ್ಲ, ಸೀರೆ ತರಬೇಕು ಅಂದ್ರಲ್ಲ, ಅದಕ್ಕೆ ಎಂತಿದ್ದ ತತ್ತರ ಕಾಸು ಕೊಟ್ಬಿಟ್ಟು ಅದಕ್ಕೆ ನಾನಾರೇ ವ್ಯಾಪಾರ ಮಾಡ್ಕೊಂಡು ತರ್ತೀನಿ ಅನ್ಬಿಡ್ತಾನ ಕಂತತ.
ಹಾಂ ಸರಿ ಬಿಡ್ಲ, ಆಯಿತು ಹೋಗು ಸುಮ್ಕಿರವ, ಹೋಗು ಸುಮ್ಕಿರು. 500 ರೂಪಾಯಿ ದುಡ್ಡು ಕೊಡ್ತೀನಿ ಅವ, 1200 ರೂಪಾಯಿ ದುಡ್ಡು ಬರೋದು ಪಿಂಚಣಿದು, ಅದರಲ್ಲಿ ಹೊಸಿ ಮಡಿಕತ್ತೀನಿ, ನನಗೂ ಖರ್ಚು ಪರ್ಚು ಬೇಕಲ್ಲ. 700 ರೂಪಾಯಿ ಮಡಿಕತ್ತೀನಿ, ಯಶೋದಕ್ಕವ್ರ ಊರಿಗೂ ಹೋಗ್ಬಿಟ್ಟು ಬರಬೇಕು. 500 ರೂಪಾಯಿ ಕೊಟ್ಟನು. ಎಲ್ಲ ಒಂದು ಯಶೋದಿಗೆ ಒಂದು ಡಜನು, ಆಮೇಲೆ ದೊಡ್ಡವನ್ಗೆ ಅದೇ ದೊಡ್ಡಜ್ಜಿಗೆ, ನಿಮ್ಮ ನಿಂಗಜ್ಜಿಗೆ, ಆಮೇಲಿಂದ ಕೆಂಪಿಗೆ, ಸೋಬಿತಂಗೆ, ಯಶೋದಿಗೆ, ನಕ್ಷತ್ರಂಗೆ, ಎಲ್ರಿಗೂ ಒಂದು 500 ರೂಪಾಯಿ ಬಳೆ ತಂದ್ಬಿಡವ. ಅವ್ರ ಅಳತೆ ಹೆಂಗೆ ಗೊತ್ತಾ ಕೇಳ್ಗಿಳ್ಕೊಂಡು ಫೋನ್ಗಿನಲ್ಲಿ ತಂದ್ಬಿಡು ನೀನು ಹೋದಾಗ, ಸೀರೆ ತರಕ್ಕೆ ಹೋದಾಗ. ಸರಿಯಾ?
ಹ್ಞೂ ಆಯ್ತು ತಾತ, ಕರ್ಕೊಂಡು ಹೋಗಕ್ಕೆ ಹೇಳಿ ಮತ್ತೆ ತಗೊಬತ್ತೀನಿ.
ಕರ್ಕವ ತನಕ ಸುಮ್ಕಿರು, ಹೇಳ್ತೀನಿ ನಾನು, ಕರ್ಕೊಂಡೋಲ್ಲ ಅಂತೀನಿ. ಎಲ್ರಿಗೂ ಅಳತೆ ಬಳೆ ಇಸ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಕೇಳ್ಕೊ. ಅದೇನು ಹೇಳೋರಂತಲ್ಲ ಬಳೆ ಇಷ್ಟು ಸೈಜು ಅಂತ, ಫೋನ್ ಮಾಡ್ಕೊಂಡು ಕೇಳ್ಕೊಂಡು ತಂದು ಕೊಟ್ಬಿಡವ. ಇನ್ನು ಸೀರೆ ಗೀರೆ ತರಕ್ಕೇನಂತ ದುಡ್ಡಿಲ್ಲ, ಇರೋದಷ್ಟು ದುಡ್ಡು ಕಲ ಬಳೆ ತಕೊಬಿಡಿ ಸತಿ, ಮುಂದಿನ ಸತಿ ನೋಡೋಕ್ಕಾಯ್ತದೆ.
ಹ್ಞೂ ಸರಿ ತಾತ, ಆಯ್ತು ಬಿಡಿ.
ಅದಕ್ಕೆ ಯಶೋದಂಟರ ಮನೆಗೆ ಹೋಗಿ ಬರ್ತೀನಿ.
ತಾತ, ಮತ್ತೆ ಹೊಸ ನೋಡ್ಕೊಳ್ಳೋರು.
ಹೊಸಿ ನೀ ಹುಲ್ಲು ಹಾಕೊಂಡು ಹೊಸಿ ನೀರು ಕುಡ್ಸ್ಕವ, ಆಯ್ಕಿಲ್ವಾ?
ಹಾಂ ಹ್ಞೂ ಆಯ್ತದೆ ತಾತ, ಆಯ್ತದೆ.
ನೋಡ್ ಮಗ, ಅವೆಲ್ಲ ಕಲ್ತ್ಕೋಬೇಕು. ನಾವು ಎಲ್ಲಿ ಕಟ್ಟಿದ್ದವು, ನಿಮ್ಮ ಬದುಕು ನಿಮ್ಮ ಬಾಳ ನೀವು ಹುಷಾರಿಸ್ಕೋಬೇಕು ಕಣವ, ನೋಡ್ಕೋಬೇಕು. ಈಗ ಹೊಸ ಇಲ್ಲ ಅಂದಿದ್ರೆ ಬಿಮಲ್ಗೆ ಹಾಲು ಎಲ್ಲಿ ಬರ್ತಿತ್ತು? ಮಜ್ಜಿಗೆ ಮೊಸರಿಗೆ ಟೀ ಕಾಪಿಗೆ ಹಾಲು ಕೊಂಡ್ಕೊಂಡು ಕುತ್ಕೊಳಕ್ಕಾಗದ? ನಾನು ಅತ್ತಾಗಿತ್ತಾಗ ಹೋದಾಗ ಹೊಸಿ ಹುಲ್ಗಿಲ್ಲ ಹಾಕೋ, ನೀರು ಕುಡ್ಸ್ಕೋ ಏನಂತೆ. ಆಗ್ದಾರೆ ಬಿಡು, ಗೋವಿಂದನ್ಗೆ ಹೇಳ್ತೀನಿ ನಾನು, ನೀನೇ ನೋಡ್ಕಪ್ಪ ಅಂತ.
ಅಯ್ಯೋ ತಾತ, ಹಂಗೆ ಬೇರೆ ಹಂಗಿನ್ಬಿಟ್ಟಿರಿ, ನಾನು ನೋಡ್ಕೊಳಕಿಲ್ಲ ಅಂದೆ ಅಂತ ಅದು ಬೇರೆ ಊದ್ಕೋತಾರೆ, ನಾನೇ ನೋಡ್ಕೊತೀನಿ.
ಹಾಂ ಸರಿ ಆಯಿತು.
ತಾತ ತಾತ ಪ್ಲೀಸ್ ತಾತ, ಮತ್ತೆ ಹೇಳಿ ಗೋವಿಂದನ್ಗೆ ಕರ್ಕೊಂಡು ಹೋಗ್ಲಿ ಅಂದ್ಬಿಟ್ಟು.
ಹೇಳ್ತೀನಿ ಸುಮ್ಕಿರು, ನಾನು ಹೇಳಿ ಅವಸ್ಥೆ ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಇನ್ನೂ ಹಬ್ಬ ಒಂದು ವಾರ ಅದೇ, ಹೊಸ ಗಿಸ ನೋಡ್ಕೊ ಅಚ್ಚುಕಟ್ಟಾಗಿ, ಹುಲ್ಗಿಲ್ಲ ಹಾಕೋ. ಹಾಂ, ಒಂದು ತಕ್ಷಣ ನಾನು ಕಳ್ಸ್ಕೊಡ್ತೀನಿ. ಏನು ನಾಳೆಗೆ ಹೋಗಿ ನಾಳೆ ಬಂದ್ಬಿಡ್ತೀನಿ ಕಣ.
ಹಾಂ ಸರಿ ತಾತ, ಆಯಿತು.
ನೋಡ್ಕೊ ಕಲಿಬೇಕು ಕಣವ, ಕಲಿಯೋದು ಯಾವಾಗ ಯಾವ ಕಲಿಯೋದು ಹೇಳು? ಏನೋ ಕಾಡ್ಗೋಗಿ ಮೇಯ್ಸ್ಕೊಬ ಅಂತಂದ್ವಾ, ಮನೇಲೆ ನೋಡ್ಕೊಂಡು ಅವೆಲ್ಲ ಪಾಠ ಆಗಬೇಕು, ಕಲ್ತ್ಕೊಳ್ಳೋದು ಯಾವಾಗ? ಹಾಂ.
ಹಾಂ ಸರಿ ತಾತ, ಆಯಿತು, ಕಲ್ತ್ಕೊತೀನಿ. ಊಟ ಮಾಡಿ ತಾತ, ಊಟ ಮಾಡಿ.
ಹಾಂ ಚೆನ್ನಾಗದೆ ಸಾರು, ಇಷ್ಟು ಚೆನ್ನಾಗಿ ಮಾಡ್ತೀವಿ ಸಾರ, ಬಾಕಿ ದಿವಸ ಯಾಕಂಗೆ ಮಾಡಿ ಇಟ್ಟು ನೋಡಿ ಹಂಗಿರೋದು, ಗಂಟು ಗಂಟು ಮಾಡ್ತಿದ್ದಿ, ಹಿಂಗೆ ಮಾಡ್ಬೇಕು ಅದುವಾಗಿ ಚೆನ್ನಾಗದೆ, ಹಿಂಗೆ ಮಾಡ್ಕೊ ಹೋಗು.
ಹ್ಞೂ ಸರಿ ತಾತ, ಆಯಿತು. ನಿಮ್ಗೆ ಏನು ಬೇಕು ಕೇಳಿ ತಾತ, ನಾನು ಮಾಡ್ಕೊಟ್ಟನು.
ಆಯಿತು ಆಯಿತು, ಏನು ಇದ್ದಕ್ಕಿದ್ದಂಗೆ ದೇವರು ಭಗವಂತ ಇಷ್ಟೊಂದು ಒಳ್ಳೆ ಬುದ್ಧಿ ಕೊಟ್ಟಾನಲ್ಲ.
ಅಯ್ಯೋ ತಾತ, ಚೆನ್ನಾಗಿ ನೋಡ್ಕೋಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದಿದೆ ತಾತ. ತಾತ ಮರಿಬೇಡಿ, ಅವ್ರಿಗೆ ನಾನು ಕರ್ಕೊಂಡು ಹೋಗಕ್ಕೆ ಹೇಳಿ ತಾತ, ಯಾಕೋ ಭಾಳ ಮುನ್ಸ್ಕಟ್ಕೊಬಿಟ್ಟವ್ರೆ.
ಆಯಿತು ಬಿಡ್ಲಾ, ನಾನು ಹೇಳ್ತೀನಿ ಬಿಡು, ನಾನು ಹೆಸರು ಹತ್ರ ಊರ್ಗೆ ಹೋಗಿ ಬರ್ತೀನಿ. ಅಲ್ಲಿ ಗಂಟವ ಹೊಸವ ಇಲ್ಲೇ ಕಟ್ಟಾಕೋಬೇಕಾರೆ ಕೊಟ್ಟಿಗೆಗೆ 16 ಸತಿ ಏನು ಓದಿ ಇಲ್ಲೇ ಕಟ್ಟಾಕೊಂಡು ಒಂದು ಟಾಪ್ ಟಿಪ್ಪೆ ಹಾಕೋರೆ ತಿಪ್ಪ ಹಾಕೊಬಿಡು, ಒಂಚೂರು ಹುಲ್ಲು ಹಾಕೊಂಡು ನೀರಿಗೆ ಕುಡ್ಸ್ಕೊ, ಸರಿಯವ?
ಹ್ಞೂ ಸರಿ ತಾತ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.